ತಪಸ್ಸಿ ಕೂತಂಗೆ ಕೂರಬೇಕು, ಆಗೋವರೆಗೂ ನಾನು ಬಿಡಲ್ಲ ಅಂತ ಕೂರಬೇಕು. ನಿನ್ನ ಕನಸು ನಿನ್ನ ಅಂದರೆ ಭಕ್ತ ಪ್ರಹ್ಲಾದನಿಗೆ ಎಲ್ಲೆಡೆಯೂ ಭಗವಂತನೇ ಕಂಡಂತೆ, ವಿಷ್ಣುವೇ ಎಲ್ಲೆಡೆಯೂ ಕಂಡಂತೆ ನಿನಗೆ ನಿನ್ನ ಗುರಿ ಎಲ್ಲ ಕಡೆ ಕಾಣಬೇಕು. ಯಾರೊಬ್ಬ ಫ್ರೆಂಡ್ ಬಂದು ಏ ಬಾರೋ ನಾವಲ್ಲೆಲ್ಲೋ ಮಜಾ ಮಾಡ್ಲಿಕ್ಕೆ ಹೋಗೋಣ ಅಂದರೆ ನೀನು ನಿನಗೆ ನಿನ್ನ ಗುರಿ ಬಿಟ್ಟು ಬೇರೇನೂ ಗಮನಕ್ಕೆ ಬರಬಾರ್ದು. ಫ್ರೆಂಡು ಕರೆದಿದ್ದು ತಪ್ಪಲ್ಲ, ಅಪ್ಪ ನಾನೀಗ ಅಲ್ಲಿಗೆ ಬಂದರೆ ನೀವೆಲ್ಲ ಕುಡಿತೀರಾ, ನನ್ನನ್ನು ಕುಡಿ ಅಂತ ಹೇಳ್ತೀರ, ನಾನು ಕುಡಿದೇ ಹೋದರೆ ನೀವು ಬೇಜಾರು ಮಾಡ್ಕೊಳ್ತೀರಾ, ನೋಡಪ್ಪ ನನ್ನನ್ನು ಇಂಥದ್ದಕ್ಕೆ ಕರಿ, ಇಂಥದ್ದಕ್ಕೆ ಕರಿಬೇಡ ಅಂತ ನನ್ನ ಫ್ರೆಂಡ್ಸಿಗೆ ನಾನು ಸ್ಪಷ್ಟವಾಗಿ ಹೇಳ್ಬಿಡ್ಬೇಕು. ಅಯ್ಯೋ ಫ್ರೆಂಡ್ಸ್ಗಳು ಬೇಜಾರು ಮಾಡ್ಕೊಳ್ತಾರೆ ಅಂದುಕೊಂಡು ನೀವು ಹೋಗಬಾರ್ದು ಜಾಗಕ್ಕೆ ಹೋಗೋದು, ನೋಡಬಾರ್ದು ನೋಡೋದು, ಕೇಳಬಾರ್ದು ಕೇಳೋದು, ಭಾಗವಹಿಸಬಾರದ ಸಭೆಗಳಲ್ಲಿ ಅಥವಾ ಕೆಟ್ಟ ಗ್ರೂಪ್ಗಳಲ್ಲಿ ಭಾಗವಹಿಸೋದು, ನಿಮ್ಮ ಮನಸ್ಸು ಹಾಳಾಗೋಗುತ್ತೆ. ಆವಾಗ ನೀವು ಏನೂ ಏಕಾಗ್ರತೆ ಮಾಡಲಿಕ್ಕಾಗಲ್ಲ. ಏಕಾಗ್ರತೆ ಇಲ್ಲ ಅಂದರೆ ಅಲ್ಲಿ ಗೆಲುವಿಲ್ಲ ಅಲ್ವಾ? ಹಾಗಾಗಿ ಈ ಎರಡು ವಿಚಾರವನ್ನು ತಲೆಯಲ್ಲಿಟ್ಟುಕೊಳ್ಳಿ. ಏಕಾಗ್ರತೆಯನ್ನು ಪಡಿಬೇಕು, ಸಿದ್ಧಿಸಬೇಕು ಅಂದರೆ ಅಭ್ಯಾಸ ಮತ್ತು ವೈರಾಗ್ಯ ಅಲ್ವಾ? ಡಿಟ್ಯಾಚ್ಮೆಂಟ್ ಇರಬೇಕು ಬದುಕಲ್ಲಿ. ಹೆವಿ ಅಟ್ಯಾಚ್ಮೆಂಟ್ ಯಾವುದಕ್ಕೂ ಒಳ್ಳೆಯದಲ್ಲ, ಅದು ಯಾರೇ ಆಗಿರ್ಬೋದು. ಹೆವಿ ಅಟ್ಯಾಚ್ಮೆಂಟ್ ಒಳ್ಳೆಯದಲ್ಲ. ನಿನ್ನ ಗಣ್ಣೆ ಆಗಲಿ, ನಿನ್ನ ಮಕ್ಕಳೇ ಆಗಲಿ, ನಿನ್ನ ಬಂಧು ಬಳಗ, ಅಣ್ಣ ತಮ್ಮ ಯಾವುದಾದರೂ, ಯಾವುದು ಎಂದಿಗೂ ನಿಮ್ಮನ್ನು ಬಿಟ್ಟು ಹೋಗೋದಿಲ್ವೋ ಅದರ ಕಡೆ ಅಟ್ಯಾಚ್ಮೆಂಟ್ ಇರಲಿ. ಯಾವುದು ನಿನ್ನನ್ನು ಒಂದು ದಿನ ಬಿಟ್ಟು ಹೋಗೇ ಹೋಗುತ್ತೋ ಅದ್ರ ಬಗ್ಗೆ ತುಂಬ ಅಟ್ಯಾಚ್ಮೆಂಟ್ ಅವಶ್ಯಕತೆ ಇಲ್ಲ. ಅವಶ್ಯಕತೆ ಇರ್ಬೋದು, ಬಟ್ ಸತ್ಯ ಅಲ್ಲ ಅದು. ಇರೋವರೆಗೂ ಚೆನ್ನಾಗಿ ನೋಡ್ಕೊಳ್ಳಪ್ಪ. ಅಪ್ಪ ಅಮ್ಮ, ಬಂಧು ಬಳಗ, ಹೆಂಡತಿ ಇವರೆಲ್ಲರನ್ನ ದೇವ್ರ ಥರ ನೋಡ್ಕೋ. ಎಲ್ಲಾರನ್ನೂ ನಿನ್ನ ಕೈಲಾದಷ್ಟು ಚೆನ್ನಾಗಿ ನೋಡ್ಕೋ. ಹೊರಟ್ರ ಕಳಿಸ್ಕೊಡು. ಕೆಲವೊಬ್ಬರು ಮನಸ್ತಾಪದಿಂದ ದೂರವಾಗುತ್ತಾರೆ, ಇನ್ನು ಕೆಲವೊಬ್ಬರು ಸತ್ತು ದೂರವಾಗುತ್ತಾರೆ. ಹೆಂಗೆ ದೂರವಾದರೂ ಅವರನ್ನು ಕಳಿಸ್ಕೊಡು. ತುಂಬ ಯಾರಿಗೂ ಜೋತು ಬೀಳಬೇಡ, ಆದರೆ ನೀನು ನಂಬಿದವರಿಗೆ ದ್ರೋಹ ಮಾಡಬೇಡ. ನಂಬಿದವರಿಗೆ ದ್ರೋಹ ಮಾಡೋದು, ಕೃಷ್ಣನಿಗೆ ದ್ರೋಹ ಮಾಡೋದು ಎರಡೂ ಒಂದೇ ಅಲ್ವಾ? ನಂಬಿದವರಿಗೆ ದ್ರೋಹ ಮಾಡಬೇಡ ಅಂತ ಈ ಮೂಲಕ ನನ್ನ ಮನಸ್ಸು ನನ್ನ ಹಿಡಿತಕ್ಕೆ ಸಿಗ್ತಾ ಇಲ್ಲ ಅಂತ ಕೊರಗ್ತಾ ಕೂರಬೇಡಿ. ನನ್ನ ಮನಸ್ಸು ನನ್ನ ಹಿಡಿತದಲ್ಲೇ ಇದೆ. ಈಗ ನನ್ನ ಕೈಲಿರೋ ಫೋನ್ ರೀಲ್ಸ್ನ ಅರ್ಧ ಗಂಟೆಯಿಂದ ನೋಡ್ತಾ ಇದ್ದೀನಿ. ಈಗ ನಾನು ಮನಸ್ಸು ಮಾಡಿದ್ರೆ ಇಡೀ ಇನ್ಸ್ಟಾಗ್ರಾಮ್ನೇ ಅನ್ಇನ್ಸ್ಟಾಲ್ ಮಾಡಿ ನನ್ನ ಕೆಲಸದ ಕಡೆ ಗಮನ ಕೊಡೋದು ನನಗೆ ಗೊತ್ತು ಅಂತ ನೀವೇ ಅಂದ್ಕೊಳ್ಬೇಕು. ಆ ರೀಲ್ಸ್ಗಳನ್ನೆಲ್ಲ ಕ್ಲೋಸ್ ಮಾಡಬೇಕು, ಫೋನಲ್ಲಿ ಇಡಬೇಕು, ಕೆಲಸಕ್ಕೆ ನೀವು ಬ್ಯುಸಿ ಆಗಬೇಕು. ಗಟ್ಟಿ ಮನಸ್ಸು ಮಾಡಿ ಒಂದಷ್ಟು ಸಮಯ ಈ ರೀತಿ ಗಟ್ಟಿ ನಿರ್ಧಾರ ಮಾಡಿಬಿಡಿ. ಆಮೇಲೆ ನೋಡಿ, ನಿಮ್ಮ ಮನಸ್ಸು ನಿಮ್ಮ ಮನೆ ಹಾಳು, ನೀವು ಹೇಳ್ದಂಗೆ ಕೇಳಬೇಕದು.
ಅಲ್ವಾ? ಯುವಕರು ಅಷ್ಟೇ, ಯುವಕ ಯುವತಿಯರಿಗೂ ನಾನು ಹೇಳೋದು, ನೀವು ಕಾಲೇಜ್ಗೆ ಹೋಗ್ತಾ ಇದ್ದೀರಾ, ಅಲ್ಲಿ ಬಣ್ಣ ಬಣ್ಣದ ಪ್ರಪಂಚ, ಯಾರೋ ಹುಡುಗ ಹುಡುಗಿ ಲವ್ ಮಾಡ್ಕೊಂಡು ಓಡಾಡ್ತಿದ್ದಾರೆ, ಅವರು ಕ್ಲಾಸ್ಗೆ ಬರ್ತಾ ಇಲ್ಲ. ನೀವು ನೋಡಿದ್ರೆ ಬೆಳಗ್ಗೆ ಎದ್ದು ಬಿಟ್ಟು ಬಿಡದೆ ಕ್ಲಾಸ್ಗೆ ಹೋಗ್ತೀರಿ, ಮೇಷ್ಟ್ರು ಪಾಠ ಕೇಳ್ತೀರಿ, ನಿಮಗೂ ಎಲ್ಲೋ ಒಂದು ಕಡೆ ಅನಿಸ್ಬಿಡುತ್ತೆ, ಇದೇನಪ್ಪ ನನ್ನ ಜೀವನ, ಬರೀ ಕ್ಲಾಸ್ಗೆ ಹೋಗೋದು, ಪಾಠ ಕೇಳೋದು, ಅವರೆಲ್ಲ ಮಜಾ ಮಾಡ್ತಾವ್ರೆ, ನಾನು ಯಾಕೆ ಸುಮ್ಮನಿದ್ದೀನಿ, ಈ ಯೌವನ ಮತ್ತು ಬರುತ್ತಾ ಇಲ್ಲ, ಯೌವನ ಇದ್ದಾಗ ಮಜಾ ಮಾಡಿಬಿಡ್ಬೇಕು ಅಂತ ಯಾರೋ ಒಬ್ಬ ಕೆಟ್ಟ ಮೋಟಿವೇಶ್ನಲ್ ಸ್ಪೀಕರ್ ಹೇಳ್ಬಿಟ್ಟಿದ್ದಾನೆ, ಸರಿ ನಾನು ಹಾಗೆ ಮಾಡೋಣ ಅಂತ ಹೋದೆ. ಏನಾಯಿತು? ಏನೂ ಇಲ್ಲ. ಶೀಲ ಕಳ್ಕೊಂಡು, ಕ್ಯಾರೆಕ್ಟರ್ ಕಳ್ಕೊಂಡು, ಒಳ್ಳೆ ಅಭಿಪ್ರಾಯಗಳನ್ನು ಕಳ್ಕೊಂಡು ಒಂದು ದಿವಸ ಒಂದು ಸಾಸಿವೆಯ ಸುಖಕ್ಕೋಸ್ಕರ ಅಥವಾ ಆ ಏನು ಎಂಜಾಯ್ ಮಾಡಬೇಕು ಅನ್ನೋ ಕೆಟ್ಟ ಮೋಟಿವೇಶನ್ ಇಟ್ಕೊಂಡು ಜೀವನವನ್ನು ಬೀದಿಗೆ ತಂದುಕೊಳ್ತೀಯ ಅನಿಸುತ್ತೆ. ಅಯ್ಯೋ ಅವರೆಲ್ಲ ಮಜಾ ಮಾಡಿದವರು ಸ್ವಾಮಿ, ನಾನೇ ಯಾಕೆ ಸುಮ್ಮನಿರಬೇಕು, ನಾನೂ ಮಜಾ ಮಾಡೋಣ ಅಂದ್ಕೊಂಡು ಏನೇನೋ ಮಾಡಲಿಕ್ಕೆ ಹೋಗೋ ಯೋಚನೆ ನಿಮಗೂ ಬರ್ಬೋದು. ಆಗ ಬುದ್ಧಿಯನ್ನು ಬಳಸಿ, ನಾನಿಲ್ಲಿ ಬರ್ತಿರೋದು ಯಾಕೆ? ಈಗ ಒಬ್ಬ ಸ್ಟೂಡೆಂಟ್ ಆಗಿದ್ದಾಗ ನಾನು ಏನು ಮಾಡಬೇಕು ಅದನ್ನು ಮಾತ್ರ ಮಾಡಬೇಕು ಅಲ್ವಾ? ಈಗ ಒಂದು ಕಂಪ್ನಿಯಲ್ಲಿ ಕಸ ಗುಡಿಸೋ ಕೆಲಸದವನು ಅದನ್ನು ಮಾತ್ರ ಮಾಡಬೇಕು. ಅವನು ತುಂಬ CEO ಹಂತದಕ್ಕೆ ಹೋಗಿ ಅಥವಾ ಅವನು ಆಡಳಿತದಲ್ಲೆಲ್ಲ ತಲೆ ಹಾಕಿ ದೊಡ್ಡ ದೊಡ್ಡ ವಿಚಾರಗಳಲ್ಲೆಲ್ಲ ತುಂಬ ಇನ್ವಾಲ್ವ್ ಆಗಲಿಕ್ಕೆ ಹೋದರೆ ಆ ಇರೋ ಕೆಲಸನೂ ಕಿತ್ಕೊಂಡು ಹೋಗುತ್ತೆ. ಅಲ್ಲಲ್ಲಿ ನಮ್ಮ ಜವಾಬ್ದಾರಿ ಏನು ಅದನ್ನು ಮಾಡಬೇಕು. ಭಗವಂತ ಆಮೇಲೆ ಫಲ ಕೊಡ್ತಾನೆ. ನೀವು ಜವಾಬ್ದಾರಿ ನಿಭಾಯಿಸೋಂಗಿಲ್ಲ, ಆದರೆ ಸುಖ ಮಾತ್ರ ಬೇಕು, ಇಲ್ಲ ಇಲ್ಲ ಇಲ್ಲ, ಕೆಲಸ ಮಾಡು, ಕೂಲಿ ಇಸ್ಕೋ. ಹಂಗೆ ಭಗವಂತ ಕೂಡ ನಿನಗೆ ಕೊಟ್ಟಿರೋ ಜವಾಬ್ದಾರಿ ನಿಭಾಯಿಸು, ಆಮೇಲೆ ನೀನು ಫಲವನ್ನು ಅಥವಾ ನೆಮ್ಮದಿಯನ್ನು ಬಯಸು. ಜವಾಬ್ದಾರಿಯನ್ನಂತೂ ಕಾಲ್ಕಸ ಮಾಡ್ಕೊಂಬಿಡೋದು, ಆದರೆ ಫಲ ಮಾತ್ರ ಬೇಕು, ಸುಖ ಮಾತ್ರ ಬೇಕು, ನೆಮ್ಮದಿ ಮಾತ್ರ ಬೇಕು, ಅದಾಗಲ್ಲ. ನಿನ್ನ ಕೆಲಸ ನೀನು ಮಾಡು, ಆಮೇಲೆ ಕೂಲಿ. ಕೆಲಸ ಮಾಡಲ್ಲ, ಕೂಲಿ ಮಾತ್ರ ಬೇಕು ಅಂದರೆ ದೇವ್ರ ಹಂಗೆ ಕೊಡಲ್ಲ ಅಲ್ವಾ? ಇದು ಬಹಳ ಮುಖ್ಯ. ಯಾಕಂದರೆ ತುಂಬ ಸಾರಿ ಇವನ್ ನಮಗೂ ಒಂದು ಹಂತದಲ್ಲಿ ಹಂಗೆ ಅನ್ಸೋದು, ಅಯ್ಯೋ ಏನಪ್ಪ ನನ್ನ ಮನಸ್ಸು ಚಂಚಲ. ನೋಡಿ, ನಾನು ಹೇಳೋದು ಲೋಕದಲ್ಲಿ ಒಳ್ಳೆಯದೂ ಇದೆ, ಕೆಟ್ಟದ್ದೂ ಇದೆ. ಫೋನ್ ಓಪನ್ ಮಾಡಿದ್ರೆ ನಿಮಗೆ ಒಳ್ಳೆ ಮಾತುಗಳು ಸಿಗ್ತವೆ, ಕೆಟ್ಟ ಮಾತುಗಳು ಸಿಗ್ತವೆ. ಇದನ್ನೇ ನೋಡು ಅಂತ ಯಾರೂ ನಿಮಗೆ ಗನ್ ಹಿಡ್ಕೊಂಡು ನಿಂತಿಲ್ಲ. ಏನು ನೋಡಬೇಕು ಅದು ನಿಮ್ಮ ಆಯ್ಕೆ, ನಿಮ್ಮ ಫೋನು, ನಿಮ್ಮ ಬುದ್ಧಿ. ನಾನು ಕೇಳ್ಕೊಳ್ಳೋದು ಒಳ್ಳೇದು ನೋಡಿ.
ಯಾವುದೋ ಹೊಲಸು ಹೊಲಸು ಮಾತುಗಳನ್ನು ಕೇಳೋದ್ರಿಂದ ನಿಮಗೊಂದು ಮಜಾ ಸಿಗ್ಬೋದು, ಆದರೆ ಗೊತ್ತಿಲ್ಲದಂತೆ ಆ ಶಬ್ದಗಳೆಲ್ಲ ನಿಮ್ಮ ಸುಪ್ತ ಮನಸ್ಸಿನಲ್ಲಿ ಸ್ಟೋರ್ ಆಗಿರ್ತವೆ. ಅವು ಟೆಲಿಕಾಸ್ಟ್ ಆಗಬಾರ್ದ ಜಾಗದಲ್ಲೆಲ್ಲ ಟೆಲಿಕಾಸ್ಟ್ ಆಗ್ತವೆ. ಮುಂದೊಂದು ದಿನ ಆವತ್ತು ನಿಮ್ಮ ವ್ಯಕ್ತಿತ್ವದ ಮೇಲೆ ಹೊಡೆತ ಬೀಳುತ್ತೆ, ನಿಮ್ಮ ಬದುಕಲ್ಲಿ ಜಗಳವನ್ನು ತಂದಿಡುತ್ತೆ. ಆಗಬಾರ್ದ ಜಾಗದಲ್ಲಿ ಆಗಬಾರ್ದಾಗುತ್ತೆ, ಮಾಡಬಾರ್ದು ಮಾಡ್ತೀರಾ, ಮುಂದೆ ಅವು ತೊಂದರೆಗಳಾಗುತ್ತವೆ. ಹಾಗಾಗಿ ನಾನೇನು ಹೇಳೋದು, ಒಂದು ವೇಶ್ಯೆಯ ಮನೆಗೆ ಹೋದರೂ ಕೂಡ, ಒಂದು ಕೆಟ್ಟ ಹೆಣ್ಣಿನ ಸಂಪರ್ಕ ನನಗಾದರೂ ಕೂಡ, ಆ ಹೆಣ್ಣಿನ ಕೆಟ್ಟ ಬುದ್ಧಿಗೆ ನಾನು ಬೆಂಬಲ ಕೊಡದಷ್ಟು ವೈರಾಗ್ಯ ಮೂರ್ತಿ ಆಗಿದ್ದರೆ, ಹೋಗಪ್ಪ ವೇಶ್ಯೆಯ ಮನೆಯಲ್ಲಿ ಒಂದಿಸಿ ಇದ್ದು ಬಾ ಅಂತ ಬುದ್ಧ ತನ್ನ ಶಿಷ್ಯನನ್ನು ಕಳಿಸ್ಕೊಟ್ಟಿದ್ನಂತೆ. ಯಾಕೆ? ವೇಶ್ಯೆ ಬುದ್ಧಿ ಕೆಟ್ಟಿರ್ಬೋದು, ಆದರೆ ನನ್ನ ಶಿಷ್ಯನ ಬುದ್ಧಿ ಕೆಡಲ್ಲ ಅನ್ನೋ ನಂಬಿಕೆ. ಆ ಮಟ್ಟಿನ ವೈರಾಗ್ಯ ಇದ್ದರೆ ನಾನು ಕೆಟ್ಟದ್ದನ್ನು ನೋಡ್ಬೋದು, ಏನು ತೊಂದರೆ ಇಲ್ಲ. ಬಟ್ ನಮಗಂಗಿಲ್ಲ, ನಮಗೇನು ಕೆಟ್ಟದ್ದು ಬರುತ್ತೋ ಅದಕ್ಕೆ ಬೇಗ ನಾವು ಅಡಿಕ್ಟ್ ಆಗಿಬಿಡ್ತೀವಿ ಅಲ್ವಾ? ಇದನ್ನು ನಾವು ರೂಢಿ ಮಾಡಿಕೊಂಡು ಮನಸ್ಸನ್ನು ನಿಯಂತ್ರಣಕ್ಕೆ ತಗೊಳ್ಬೇಕು. ಇಲ್ಲ ಅಂದರೆ ಬದುಕು ಬರ್ಬಾದಾಗ್ಬಿಡುತ್ತೆ ಅಲ್ವೇ? ಇದು ಬಹಳ ಮುಖ್ಯವಾದ ವಿಚಾರ. ನೋಡಿ, ನಿಮ್ಮ ಮಕ್ಕಳಿಗೆಲ್ಲ ಅದನ್ನು ನೀವು ತಿಳಿಸ್ಕೊಡ್ಬೇಕು. ಯಾಕಂದರೆ ಮಕ್ಕಳಿಗೆ ಇದನ್ನೆಲ್ಲ ಹೇಳ್ಕೊಡ್ಬೇಕು. ಮಗನೇ, ನನಗೆ ಓದಿದ ನೆನಪಿರಲ್ಲ, ಅದಿರಲ್ಲ, ಇದಿರಲ್ಲ ಅಂತ ನಿನ್ನ ಬಗ್ಗೆ ನೀನು ಯಾವಾಗಲೂ ನೆಗೆಟಿವ್ ಮಾತಾಡ್ಕೊಳ್ಬೇಡಪ್ಪ, ನಿನಗೆಲ್ಲವೂ ಗೊತ್ತು. ಏನಂದರೆ ಕೆಲವೊಂದು ಇನ್ವಾಲ್ವ್ ಆಗಬಾರ್ದು ವಿಚಾರದಲ್ಲೆಲ್ಲ ಇನ್ವಾಲ್ವ್ ಆಗ್ತಿರ್ತೀಯ, ನಿನ್ನ ಶಕ್ತಿ ಅಲ್ಲೂ ಹೋಗ್ತಾ ಇರುತ್ತೆ. ಅದನ್ನೆಲ್ಲ ಬಿಟ್ಬಿಡು, ನಿನ್ನ ಶಕ್ತಿ ಜಾಸ್ತಿ ಆಗುತ್ತೆ. ಆಗ ನೀನು ಏನು ಓದ್ತೀಯೋ ಅದು ನಿಂಗೆ ನೆನಪಿರುತ್ತೆ. ಅಥವಾ ಎಂಥ ಬುದ್ಧಿವಂತ ಕೂಡ ಫೇಲ್ ಆಗ್ಬೋದು, ಅಂದರೆ ಅದು ತೊಂದರೆ ಇಲ್ಲ. ಈಗ ನಾವು ಡಿಗ್ರಿಯಲ್ಲಿ ನಾನು ಫೇಲ್ ಸ್ಟೂಡೆಂಟೇ. ನನಗೆ ಹೊರಗಡೆ ಈ ಜ್ಞಾನದ ಪುಸ್ತಕಗಳನ್ನು ಓದಿದ್ರೆ ನಂಗೆ ಟಕ್ ಅಂತ ತಲೆಯಲ್ಲಿ ಕೂತ್ಕೊಳ್ಳೋದು. ಆದರೆ ಕಾಲೇಜಲ್ಲಿ ಶಾಲೆಯಲ್ಲಿ ಏನು ಹೇಳ್ಕೊಂಡು ನಂಗೆ ನೆನಪೇ ಇರ್ತಿರ್ಲಿಲ್ಲ. ಹಾಗಾಗಿ ನಿಮ್ಮ ಮಗ ಅಥವಾ ನಿಮ್ಮ ಮನೆಯ ಸಂತಾನ ಶಾಲೆಯಲ್ಲಿ ಯಾಕೋ ಕಡಿಮೆ ಮಾರ್ಕ್ಸ್ ತೆಗೀತಾ ಇದೆ ಅಂದ ಮಾತ್ರಕ್ಕೆ ಅದು ದಡ್ಡ ಅನ್ನೋ ನಿರ್ಧಾರಕ್ಕೆ ನೀವು ಬರಲೇಬೇಡಿ. ಅದು ಹಂಗಲ್ಲ ಅಲ್ವಾ? ಇನ್ನು ನಾನು ಮುಖ್ಯವಾಗಿ ಹೇಳಲಿಕ್ಕೆ ಬಂದಿದ್ದು, ಭಗವಂತ ನಮ್ಮನ್ನು ಹೇಗೆ ರಕ್ಷಣೆ ಮಾಡ್ತಾನೆ, ಯಾವಾಗ ರಕ್ಷಣೆ ಮಾಡ್ತಾನೆ. ನೋಡಿ, ದೇವಸ್ಥಾನಕ್ಕೆ ಹೋದವ್ರನ್ನೆಲ್ಲ ದೇವರು ರಕ್ಷಣೆ ಮಾಡ್ತಾನೆ ಅನ್ನೋದು ಸುಳ್ಳು. ದೇವಸ್ಥಾನಕ್ಕೆ ಯಾವ ಕಾರಣಕ್ಕೂ ಹೋಗ್ತೀರಾ ಅನ್ನೋದು ಬಹಳ ಮುಖ್ಯ. ಸುಮ್ಮನೆ ದೇವಸ್ಥಾನಕ್ಕೆ ಹೋಗಲೇಬೇಡಿ. ಪ್ರತಿದಿನ ಹೋಗಿ ಒಂದು ದೊಡ್ಡ ಉದ್ದೇಶ ಇಟ್ಕೊಂಡು ಹೋಗಿ. ಏನು ಉದ್ದೇಶ? ಲೋಕೋ ಸಮಸ್ತ ಸುಖಿನೋ ಭವಂತು. ಭಗವಂತನೇ ಜಗತ್ತಿನ ಎಲ್ಲ ಜೀವರಾಶಿಗಳಿಗೂ ನೆಮ್ಮದಿ ಕೊಡು, ಎಲ್ಲರಿಗೂ ಒಳ್ಳೆಯದು ಮಾಡಪ್ಪ ಅನ್ನುವ ನಿಮ್ಮ ಪ್ರಾರ್ಥನೆಗಿಂತ ನಿಮಗೆ ಹಿತ ಮಾಡುವ ಇನ್ನೊಂದು ಪ್ರಾರ್ಥನೆ ಈ ಲೋಕದಲ್ಲಿಲ್ಲ.
ಸುಮ್ಮನೆ ಸುಮ್ಮನೆ ದೇವಸ್ಥಾನಕ್ಕೆ ಹೋಗೋದು ಅಂದರೆ, ಅಯ್ಯೋ ವೈಕುಂಠ ಏಕಾದಶಿ ದಿನ ವಿಷ್ಣು ದೇವಸ್ಥಾನಕ್ಕೆ ಹೋದರೆ ನನಗೆ ಒಳ್ಳೇದಾಗ್ಬಿಡುತ್ತೆ. ವೈಕುಂಠ ಏಕಾದಶಿ ದಿನ ಮಾತ್ರವಲ್ಲ, ನೀನು ಯಾವ ದಿನ ಹೋದರೂ ಭಗವಂತ ನೋಡುವುದು ನಿನ್ನ ಭಾವ ಏನಿದೆ, ನಿನ್ನ ಅಂತರಂಗದ ಯೋಚನೆಗಳೇನಿದ್ದಾವೆ. ಅಯ್ಯೋ ನಾವು ದೊಡ್ಡ ದೊಡ್ಡವರು ಸಂಪರ್ಕ ಇರೋರು ಸಾರ್, ನಾವು ತುಂಬ ದೊಡ್ಡ ಮನುಷ್ಯರು, ನಮ್ಮದು ಭಾಳ ಸಿರಿವಂತರ ಕುಟುಂಬ, ನಾವು ಕ್ಯೂವಲ್ಲೆಲ್ಲ ನಿಲ್ಲಲ್ಲ, ನಾವು VIP ದರ್ಶನ ಹೋಗ್ತೀವಿ, ಪೂಜಾರ್ರೆ ನಮ್ಮನ್ನು ಕರೆದು ದರ್ಶನ ಮಾಡಿಸಿ ಕಳಿಸ್ತಾರೆ ಸರ್, ನಮಗೆ ಅಷ್ಟು ಏನೋ ನಾವು VIPಗಳು ಸಾರ್. ನಮ್ಮ ಗುರುಗಳೊಬ್ಬರು ಹೇಳ್ತಾ ಇದ್ರು ಭಾಳ ಹಿಂದೆ ನಾನು ಅವ್ರನ್ನ ಭೇಟಿ ಮಾಡಿದಾಗ, ಇಂಥವ್ರಿಗೆ ದೇವ್ರು ಒಲಿಯೋದೇ ಇಲ್ಲ ಅಂತ. ಅವರಿಗೆ ಲೋಕದ ಸುಖ ಸಂಪತ್ತುಗಳು ಸಿಗ್ಬೋದು, ಅವ್ರ ಪುಣ್ಯ ಫಲ, ಆದರೆ ದೇವರನ್ನು ನೋಡೋ ಅವಕಾಶ ಅವರಿಗಿಲ್ಲ ಅಂತ. ಅಂದರೆ ಸಾವಿನ ಗಳಿಗೆಯಲ್ಲೂ ಕೂಡ ಅಥವಾ ಜೀವನದ ಯಾವ ಗಳಿಗೆಯಲ್ಲೂ ಕೂಡ ಭಗವಂತನ ಚಿಕ್ಕ ದರ್ಶನವೂ ಕೂಡ ಅವ್ರಿಗೆ ಆಗುವುದಿಲ್ಲ ಅಂತ. ನೋಡಿ, ದೇವಸ್ಥಾನಕ್ಕೆ ನೀವೊಂದು ದೊಡ್ಡ ಉದ್ದೇಶ ಇಟ್ಟುಕೊಂಡು ಹೋಗಬೇಕು. ದೇವಸ್ಥಾನಕ್ಕೆ ಹೋಗದೇ ಇದ್ದರೂ ದೇವರು ನಿಮ್ಗೆ ಒಳ್ಳೇದು ಮಾಡ್ತಾನೆ. ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಒಳಗಡೆ ಏನೇನೋ ಕೆಟ್ಟ ಪ್ರಾರ್ಥನೆಗಳನ್ನು ಅಥವಾ ತುಂಬ ಲೌಕಿಕವಾದ ಆಸೆ ಆಕಾಂಕ್ಷೆಗಳನ್ನೇ ದೇವ್ರ ಮುಂದೆ ಇಡ್ತಾ ಬಂದರೆ ಅದಷ್ಟು ಒಳ್ಳೆಯದಲ್ಲ ಅಂತ. ದೇವಸ್ಥಾನಕ್ಕೆ ಹೋಗಬೇಕಾದಾಗ ತಲೆಯಲ್ಲಿ ಒಂದು ವಿಚಾರ ಇರಲಿ, ನಾನು ದೇವರನ್ನು ನೋಡಲಿಕ್ಕೆ ಹೋಗ್ತಾ ಇದ್ದೀನಿ ಹೊರತು ದೇವರಿಗೆ ನನ್ನನ್ನು ತೋರಿಸ್ಲಿಕ್ಕೆ ನಾನು ಹೋಗ್ತಾ ಇಲ್ಲ. ನಾನು ದೇವರನ್ನು ನೋಡ್ಲಿಕ್ಕೆ ಹೋಗ್ತಾ ಇದ್ದೀನಿ. ಯಾಕೆ ಹೋದೆ, ಏನು ಬೇಕಪ್ಪ? ಅಪ್ಪ ನೀನೇ ಬೇಕು, ನಿನ್ನನ್ನು ಬಿಟ್ಟರೆ ನನಗೆ ಬೇರೆ ಏನೂ ಬೇಡ ಅನ್ಬೇಕು ನಾನು ಅಷ್ಟೇ. ಮಿಕ್ಕೆಲ್ಲವೂ ನಿಮ್ಮ ಬದುಕಲ್ಲಿ ತುಂಬ ಅದ್ಭುತವಾಗಿ ನಡೀತವೆ. ಆದರೆ ನಾವು ದೇವರನ್ನು ಬಿಟ್ಟು ಬೇರೆ ಎಲ್ಲ ಕೇಳ್ತೀವಿ, ಎಲ್ಲ ಕೇಳ್ತೀವಿ. ದೇವ್ರಿಗೆ ಅನ್ಸ್ಬಿಡ್ಬೇಕು, ಏನು ದುರಾಸೆ ಮನುಷ್ಯನೇ ನೀನು ಅಂತ. ದೇವರನ್ನು ಬಿಟ್ಟು ಬೇರೆ ಏನನ್ನೂ ಕೇಳಬಾರ್ದು ಅಂತ. ಹಾಗಾದರೆ ದೇವಸ್ಥಾನಕ್ಕೆ ಹೋಗಬಾರ್ದ? ಖಂಡಿತ ಹೋಗಿ. ದೇವಸ್ಥಾನಕ್ಕೆ ಹೋದಾಗ ನಿಮ್ಮ ಪ್ರಾರ್ಥನೆ ಇನ್ನೊಬ್ಬರ ಸಲುವಾಗಿ ಇರಲಿ. ಲೋಕೋ ಸಮಸ್ತ ಸುಖಿನೋ ಭವತು. ಲೋಕಕ್ಕೆ ಒಳ್ಳೆಯದಾಗಲಿ, ನನ್ನ ತಂದೆ ತಾಯಿಗೆ ಒಳ್ಳೆಯದಾಗಲಿ, ನನ್ನ ಅಕ್ಕಪಕ್ಕದವ್ರಿಗೆ ಒಳ್ಳೆಯದಾಗಲಿ, ನನ್ನ ಬಂಧು ಬಳಗಕ್ಕೆ ಒಳ್ಳೆಯದಾಗಲಿ, ನನ್ನ ಅಕ್ಕ ತಂಗಿದಿರಿಗೆ ಒಳ್ಳೆಯದಾಗಲಿ, ನನ್ನ ಸ್ನೇಹಿತರಿಗೆ ಒಳ್ಳೆಯದಾಗಲಿ, ನಿಮ್ಮನ್ನು ನೀವು ಬಿಟ್ಬಿಡಿ. ನಿಮಗೆ ನೆನಪಿದೆಯಾ ಅಥವಾ ನಿಮಗೆ ಗೊತ್ತಾ, ಇವರೆಲ್ಲರೂ ಚೆನ್ನಾಗಿದ್ರೆ ನೀನು ಚೆನ್ನಾಗಿರ್ತೀಯ. ಸುತ್ತ ಇರೋರೆಲ್ಲ ಕಷ್ಟದಲ್ಲಿ ನರಳ್ತಾ ಇದ್ದಾರೆ ಅಂದರೆ ನೀವು ಹೆಂಗೆ ನೆಮ್ಮದಿಯಾಗಿರೋಕೆ ಸಾಧ್ಯ?
ಅಲ್ವಾ? ನಿಮ್ಮ ಪ್ರಾರ್ಥನೆ ಯಾವಾಗ ಈ ಹೊರಗಿನವ್ರ ಕುರಿತು ಅಥವಾ ಅನ್ಯರ ಕುರಿತು ಇರುತ್ತಲ್ಲ. ನಾನು ಆರಂಭದಲ್ಲಿ ಒಂದು ಕತೆ ಹೇಳಿದ್ದೆ ನಿಮಗೆ. ಯಾರೋ ಒಬ್ಬ ಹುಡುಗ ತನ್ನ ಎಜುಕೇಷನ್ ಎಲ್ಲ ಮುಗಿಸಿದ್ದ, ಒಂದು ಕೆಲಸ ಸಿಕ್ಕಿರಲಿಲ್ಲ. ಯಾವುದ್ಯಾವುದೋ ಕಂಪ್ನಿಗಳಿಗೆ ಹೋಗ್ತಾ ಇದ್ದ, ಬಯೋಡೇಟಾ ಕೊಟ್ಟು ಬರ್ತಾ ಇದ್ದ. ಅಂದರೆ ಅವನ ಏನೇನು ಅವನ ವಿದ್ಯಾರ್ಹತೆ ಇದೆ ಎಲ್ಲವನ್ನೂ ಹೇಳಿಬಿಟ್ಟು ಇಂಟರ್ವ್ಯೂ ಅಟೆಂಡ್ ಮಾಡಿ ಬರ್ತಾ ಇದ್ದ. ಎಲ್ಲೂ ಕೆಲಸ ಸಿಗ್ತಿರ್ಲಿಲ್ಲ. ಅವನಿಗೆ ಭಾಳ ಬೇಸರವಾಗೋಗಿತ್ತು. ಇಂಟರ್ವ್ಯೂಗೆ ಹೋಗ್ಬೇಕಾದ್ರಲ್ಲೆಲ್ಲ ಅಪ್ಪನ ಹತ್ರ ದುಡ್ಡು ಇಸ್ಕೊಂಡು ಹೋಗ್ತಾ ಇದ್ದ, ಬಸ್ ಚಾರ್ಜು ಅದು ಇದು ಖರ್ಚಿರ್ತಿತ್ತಲ್ಲ, ಹೋಗ್ತಾ ಇದ್ದ ಬರ್ತಾ ಇದ್ದ. ಅವರಪ್ಪ ಹೇಳ್ದ, ಅಪ್ಪ ನಿನಗೆ ಇಂಟರ್ವ್ಯೂಗೆ ಹೋಗ್ಲಿಕ್ಕೆ ಕೊಟ್ಟಿರೋ ದುಡ್ಡಲ್ಲಿ ಒಂದು ಕಿರಾಣಿ ಅಂಗಡಿ ಇಟ್ಕೊಟ್ಟಿದ್ರೆ ಇಷ್ಟೊತ್ತಿಗೆ ನೀನು ದೊಡ್ಡ ಶ್ರೀಮಂತನೇ ಆಗ್ಬಿಡ್ತಿದ್ದೆ ಕಣಪ್ಪ ಅಂತ. ಮಗನಿಗೆ ಭಾಳ ಬೇಜಾರಾಗೋಯ್ತು. ತೋ ಏನಪ್ಪ ಯಾವುದೂ ಕೆಲಸ ಸಿಗ್ತಾ ಇಲ್ವಲ್ಲ. ಸಿಕ್ ಸಿಕ್ ದೇವ್ರಿಗೆಲ್ಲ ಬೇಡ್ಕೊಳ್ತಾ ಇದ್ದ, ಅಯ್ಯೋ ದೇವರೇ ನನಗೊಂದು ಕೆಲಸ ಕೊಡಪ್ಪ, ಅಯ್ಯೋ ಭಗವಂತ ನನ್ನನ್ನು ಕಾಪಾಡಪ್ಪ. ಆದರೂ ಕೆಲಸ ಇಲ್ಲ. ಒಂದು ದಿನ ಏನಾಯಿತು, ಆಯಿತು ಒಂದು ಇಂಟರ್ವ್ಯೂ ಅಟೆಂಡ್ ಮಾಡೋದು ಇತ್ತು ಅವನಿಗೆ, ಒಂದು ಕಂಪ್ನಿಗೆ ಹೋಗಬೇಕಿತ್ತು, ಇಷ್ಟು ಗಂಟೆಗೆ ಬನ್ನಿ ಅಂತ ಹೇಳಿದರು. ಅಪ್ಪನ ಹತ್ರ ದುಡ್ಡು ಕೇಳೋಣ ಅಂದರೆ ಬೇಜಾರು, ಅಪ್ಪನು ಕೊಟ್ಟು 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 ಸಾಕಾಗಿರುತ್ತೆ ಅಂದುಕೊಂಡು ಏನೋ ಇರೋ 10 ರೂಪಾಯಲ್ಲಿ ಹೆಂಗೋ ಹೋಗಿ ಬರೋಣ ಅಂದುಕೊಂಡು, ಆಗಿನ ಕಾಲ ಬಹಳ ಹಿಂದೆ, ಅವನು ಬಸ್ ಸ್ಟ್ಯಾಂಡಿಗೆ ಬಂದ, ಬಸ್ಸಿಗೆ ಕಾಯ್ತಾ ಇದ್ದ. ಅಲ್ಲಿ ಯಾರೋ ಒಬ್ಬ ಮಗ, ವಯಸ್ಸಾದ ತಂದೆ, ಆ ತಂದೆಗೆ ಸ್ವಲ್ಪ ಕಣ್ಣು ಕಾಣ್ತಾ ಇರಲಿಲ್ಲ. ಆ ತಂದೆಯ ಕೈ ಹಿಡ್ಕೊಂಡು ಕೇಳ್ತಾ ಇದ್ದ, ಸಿಕ್ಕ ಸಿಕ್ಕವ್ರನ್ನೆಲ್ಲ ಕೇಳಿಸ್ತಾ ಇದೆಯಾ, ಸ್ವಾಮಿ ಇದು KR Puram ಹೋಗುತ್ತಾ ಬಸ್ಸು? ಅದು ಯಾರೋ ಹೇಳ್ತಾನೇ ಇರಲಿಲ್ಲ. ಹಾಗೆ ಆ ತಂದೆಯ ಕೈ ಹಿಡ್ಕೊಂಡು ಬಸ್ ಸ್ಟ್ಯಾಂಡಲ್ಲಿ ಅವನು ಬರ್ತಾ ಇದ್ದಾನೆ. ಈ ಹುಡುಗ ಇಲ್ಲಿ ನಿಂತಿದ್ದಾನೆ. ಈ ಹುಡುಗನ ಹತ್ರ ಬಂದು ಆ ಹುಡುಗ ಏನು ಹೇಳ್ದ ಅಂದರೆ, ಈ ಇಂಟರ್ವ್ಯೂಗೆ ಹೊರಟಿದ್ನಲ್ಲ ಇವನ ಹತ್ರ ಬಂದು ಆ ಹುಡುಗ ಹೇಳ್ತಾನೆ, ಸ್ವಾಮಿ ನೀವು ಒಳ್ಳೆ ವ್ಯಕ್ತಿ ಥರ ಕಾಣ್ತಾ ಇದ್ದೀರಿ, ಮುಂದಿನ ವಾರ ನಮ್ಮ ತಂದೆಗೆ ಕಣ್ಣು ಆಪ್ರೇಷನ್ ಇದೆ. ಇಷ್ಟು ಕತೆ ಹೇಳಿದ್ದ ಅಷ್ಟೇ. ಇವನಿಗೆ ಅನ್ನಿಸ್ಬಿಡ್ತು, ಓಹೋಹೋ ಇದು ಭಿಕ್ಷೆ ಬೇಡುವ ಹೊಸ ವಿಧಾನ ನೋಡು, ಅವರ ಅಪ್ಪನ್ನೇ ಕರ್ಕೊಂಬಂದು ಇಲ್ಲಿ ದುಡ್ಡು ಕೇಳ್ತಾವನೆ, ಇಂಥವರೆಲ್ಲ ನಾವು ಎಷ್ಟು ಜನ ನೋಡಿದ್ದೀವಿ, ನಾನಂತೂ ದುಡ್ಡು ಕೊಡಲ್ಲ ಅಂತ ನಿರ್ಧಾರ ಮಾಡಿಬಿಟ್ಟೆ. ಅವನಂತ ಇರೋದೇ ದುಡ್ಡು 10 ರೂಪಾಯಿ, ಅಥವಾ ಅವನಿಗೆ ಬಸ್ ಚಾರ್ಜ್ಗೂ ಆಗಲ್ಲ, ಅಷ್ಟು ದುಡ್ಡಿದೆ ಅವನ ಹತ್ರ. ಇವನು ಬಂದು ಪಾಪ ಆ ತಂದೆ, ಅವನಿಗೆ ಕಣ್ಣು ಕಾಣ್ತಾ ಇಲ್ಲ ಪಾಪ ತಂದೆಗೆ. ಮಗ ಆ ತಂದೆ ಕೈ ಹಿಡ್ಕೊಂಡು ಬಸ್ ಸ್ಟ್ಯಾಂಡಲ್ಲಿ ಓಡಾಡ್ತಿದ್ದಾನೆ. ಈ KR ಪುರಂಗೆ ಯಾವ ಬಸ್ ಹೋಗುತ್ತೆ ಅದು ಇದು ಅಂತ ಕೇಳ್ತಿದ್ದಾನೆ. ಈ ಹುಡುಗನ ಹತ್ರನೂ ಬಂದ, KR ಪುರಂಗೆ ಬಸ್ಸು ಯಾವುದು ಹೋಗುತ್ತೆ ಅಂತ ಕೇಳ್ದ. ಇವನು ಉತ್ತರ ಹೇಳ್ದ. ಅದಾದ ಮೇಲೆ, ಅಯ್ಯೋ ನೀವೇನೋ ದೊಡ್ಡವರು ಅಥವಾ ನೀವೇನೋ ಒಳ್ಳೆಯವರು ಅಂತ ಕಾಣಿಸ್ತೀರಿ, ನಮ್ಮ ತಂದೆಗೆ ಮುಂದಿನ ವಾರ ಆಪ್ರೇಷನ್ ಇದೆ, ಇಲ್ಲಪ್ಪ ನನ್ನ ಹತ್ರ ಏನೂ ದುಡ್ಡಿಲ್ಲ ಅಂದ್ಬಿಟ್ಟ ಅವನು. ಇಲ್ಲ ಸ್ವಾಮಿ ನಾನು ದುಡ್ಡು ಕೇಳ್ತಾ ಇಲ್ಲ, ಯಾಕಂದರೆ ಇವನು ಮೊದಲೇ ಯೋಚನೆ ಮಾಡ್ದ, ಓಹೋಹೋ ಇವರು ಭಿಕ್ಷೆ ಬೇಡ್ತಿದ್ದಾರೆ, ಇವರಿಗೆ ದುಡ್ಡು ಅಂದರೆ ಈ ರೀತಿ ಭಿಕ್ಷೆ ಬೇಡೋಕ್ಕೆ ಇವರಿಗೆ ಏನು ಅನ್ಸಲ್ವೋ ಏನೋ, ಈ ರೀತಿ ಭಿಕ್ಷೆ ಬೇಡ್ತಾ ಇದ್ದಾರಲ್ಲ ಅಂತ ಅವನಿಗೆ ಅವ್ರ ನಾಳೆ ಭಿಕ್ಷುಕರು ಮಾಡಾಕ್ಬಿಟ್ಟ ಇವನು.
ಆದರೆ ಅವನು ಮಾತು ಮುಂದುವರಿಸ್ತಾ, ಸ್ವಾಮಿ ನೀವು ಒಳ್ಳೆಯವ್ರ ಥರ ಕಾಣ್ತೀರಿ, ಮುಂದಿನ ವಾರ ನಮ್ಮ ಅಪ್ಪ ಕಣ್ಣಾಪ್ರೇಷನ್ ಇದೆ, ನೀವು ದೇವರಲ್ಲಿ ಪ್ರಾರ್ಥನೆ ಮಾಡಿ ನಮ್ಮ ತಂದೆಗೆ ಒಳ್ಳೇದಾಗಲಿ ಅಂತ. ಇಷ್ಟೇ, ಭಿಕ್ಷೆ ದುಡ್ಡು ಕೇಳಲಿಲ್ಲ ಅವನು. ಇವನಿಗೆ ಬೇಜಾರಾಗೋಯ್ತು, ಅಯ್ಯಯ್ಯೋ ಥೋ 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 ಥೋ, ನಾನು ಎಂತಹ ತಪ್ಪು ತಿಳುವಳಿಕೆ ಮಾಡ್ಕೊಂಬಿಟ್ಟೆ, ಭಿಕ್ಷೆ ಬೇಡೋರು ಅಂದ್ಕೊಂಬಿಟ್ನಲ್ಲ ಅಂದ್ಕೊಂಡು ಭಾಳ ಬೇಜಾರಾಗೋಯ್ತು. ಹಾಂ ಸರಿ ಆಯಿತು ಅಂದುಕೊಂಡು ಅವನು ಇಂಟರ್ವ್ಯೂಗೆ ಹೋಗೋಕ್ಕಿನ್ನೂ ಸಮಯ ಇತ್ತು, ಅಂದರೆ ಅಲ್ಲಿ ಸಂದರ್ಶನಕ್ಕೆ ಹೋಗ್ಲಿಕ್ಕೆ ಇನ್ನೂ ಸಮಯ ಇತ್ತು. ತಕ್ಷಣ ಅವನಲ್ಲ ಅಲ್ಲೇ ಹತ್ತಿರ ಇದ್ದ ದೇವಸ್ಥಾನಕ್ಕೆ ಹೋದ. ದೇವಸ್ಥಾನದಲ್ಲಿ ಇಷ್ಟೂ ದಿನ ತನಗೋಸ್ಕರ ಅವನು ಬೇಡ್ಕೊಳ್ತಾ ಇದ್ದ. ಅವತ್ತೇನು ಮಾಡ್ದ, ಅಪ್ಪ ನನಗೆ ಬಸ್ ಸ್ಟ್ಯಾಂಡಲ್ಲಿ ಯಾರೋ ಸಿಕ್ಕಿದ್ರಲ್ಲ, ಆ ಹಿರಿಯ ವ್ಯಕ್ತಿ ಯಾರಿದ್ದಾರೆ ಅವರಿಗೆ ಮುಂದಿನ ವಾರ ಆಪ್ರೇಷನ್ ಇದೆಯಂತೆ, ಅವ್ರಿಗೂ ಒಳ್ಳೇದಾಗಲಿ ಅಂತ ಆ ದೇವ್ರ ಮುಂದೊಂದು ಪ್ರಾರ್ಥನೆ ಮಾಡಿ ಅನಂತರ ಅವನು ಇಂಟರ್ವ್ಯೂಗೆ ಹೋದ. ಅದೃಷ್ಟವಶಾತ್ ಅವತ್ತು ಅವನಿಗೆ ಕೆಲಸ ಸಿಕ್ಬಿಡ್ತು. ಅವನು ಹೇಳ್ತಾನೆ, ನನಗೆ ದೇವ್ರ ಮುಂದೆ ನಿಂತಾಗ ಭಗವಂತ ನನ್ನ ಪ್ರಾರ್ಥನೆಗೆ ಒಲಿದು ನನಗೆ ಕೆಲಸ ಸಿಕ್ತು ಅಂತ ಇಲ್ಲ, ಅಥವಾ ನಾನು ದೇವಸ್ಥಾನಕ್ಕೆ ಹೋದೆ ಅಂತ ನನಗೆ ಕೆಲಸ ಸಿಕ್ಕಿಲ್ಲ, ದೇವಸ್ಥಾನಕ್ಕೆ ಹೋಗಿ ನಾನು ಇನ್ನೊಬ್ಬರ ಬಗ್ಗೆ ಪ್ರಾರ್ಥನೆ ಮಾಡಿದ್ನಲ್ಲ ಅದಕ್ಕೆ ನನಗೆ ಕೆಲಸ ಸಿಕ್ತು ಅಂತ. ನೋಡಿ, ನಾನು ಹೇಳೋದು ಪ್ರತಿ ಬಾರಿ ನೀವು ದೇವರ ಮುಂದೆ ನಿಂತಾಗಲೆಲ್ಲ ಇನ್ನೊಬ್ಬರ ಕುರಿತು ನಾವು ಬೆಳಗ್ಗೆ ಹೊತ್ತು ಸಂಕಲ್ಪ ಧ್ಯಾನ ಮಾಡಬೇಕಾದ್ರೆ ಅಥವಾ ಭಗವಂತನ ಮುಂದೆ ನಾನು ಕುಳಿತುಕೊಂಡು ರಾತ್ರಿ ಕಾರ್ಯಕ್ರಮದಲ್ಲಿ ಯಾರ್ಯಾರು ದುಃಖದಲ್ಲಿ ಮಾತಾಡಿದ್ರು ಏನೇನು ಕಷ್ಟ ಅಂತ ಹೇಳಿದ್ರಲ್ಲ, ನಾನು ಅವ್ರ ಬಗ್ಗೆ ಎಲ್ಲ ಪ್ರಾರ್ಥನೆ ಮಾಡ್ತೀನಿ. ನೋಡಿ, ನೀವೇ ಕಾರ್ಯಕ್ರಮದಲ್ಲಿ ಕೇಳಿರ್ತೀರಾ, ನನಗೆ ಒಳ್ಳೇದಾಯಿತು ಗುರುಗಳೇ, ನೀವು ಹೇಳ್ದಂಗಾಯಿತು. ನೋಡಿ, ನಾನು ಹೇಳ್ದಂಗೆ ಅಂತಲ್ಲ, ನನ್ನ ವಿಶೇಷ ಪ್ರಾರ್ಥನೆ ಅವ್ರಿಗೆ ಯಾವಾಗಲೂ ಇರುತ್ತೆ. ಅದಕ್ಕೆ ನನ್ನ ಆಶ್ರಮಕ್ಕೆ ಬಂದವರು ಅಥವಾ ಕಾರ್ಯಕ್ರಮದಲ್ಲಿ ಯಾರು ಮಾತಾಡಿದ್ರು ನನ್ನ ಧ್ಯಾನದ ಸಮಯದಲ್ಲಿ ಅಥವಾ ನನ್ನ ಭಗವಂತ ಮತ್ತು ನನ್ನ ನಡುವಿನ ಆ ಸಮಯ ಏನಿದೆ ಅಲ್ಲಿ ನಾನು ಅವ್ರಿಗೋಸ್ಕರ ಪ್ರಾರ್ಥನೆ ಮಾಡ್ತೀನಿ ದೇವರ ಬಳಿ. ಹಾಗಾಗಿ ನನ್ನ ನಂಬಿಕೆ ಏನಂದರೆ, ಪ್ರತಿ ಬಾರಿ ಭಗವಂತನ ಮುಂದೆ ನಿಂತಾಗಲೆಲ್ಲ ನಿಮಗೋಸ್ಕರ ನೀವೇನೂ ಬೇಡ್ಕೊಳ್ಬೇಡಿ, ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಪ್ಪ, ನಾನು ಇನ್ನೊಬ್ಬರಿಗೆ ಎಂದಿಗೂ ಕೇಡು ಬಯಸದ ಬುದ್ಧಿಯನ್ನು ನನಗೆ ಕೊಡಪ್ಪ, ಮತ್ತು ನಿಮಿಷ ನಿಮಿಷಕ್ಕೂ ಕ್ಷಣ ಕ್ಷಣಕ್ಕೂ ನಿನ್ನನ್ನು ನೆನಪಿಸಿಕೊಳ್ಳುವ ಬಾಯಿ ತುಂಬ ನಿನ್ನ ಹೆಸರನ್ನು ಉಚ್ಚಾರ ಮಾಡುವ ಬುದ್ಧಿ ಕೊಡಪ್ಪ ಅಂತ ಕೇಳ್ಕೊಳ್ಳಿ. ನಿಮ್ಮ ಕೆಲಸದಲ್ಲಿ ನೀವು ಹೋಗಿ, ನಿಮ್ಗೆ ಒಳ್ಳೇದಾಗುತ್ತೆ. ಅದು ಬಿಟ್ಬಿಟ್ಟು ನೀವು ತುಂಬ ದೊಡ್ಡ ಲಿಸ್ಟನ್ನು ದೇವ್ರ ಮುಂದಿಟ್ಟರೆ ಏನು ಪ್ರಯೋಜನ ಇಲ್ಲ. ಇದು ಭಾಳ ಮುಖ್ಯ. ದೇವಸ್ಥಾನಕ್ಕೆ ಹೋಗಿ, ಆದರೆ ಏನೋ ಒಂದು ಅದ್ಭುತವಾದ ಸದುದ್ದೇಶ ಇಟ್ಟುಕೊಂಡು ಹೋಗಿ, ಆಯಿತಾ? ಆ ಮೂಲಕ ನೀವು ಶ್ರೇಷ್ಠ ಭಕ್ತರಾಗ್ಬೋದು. ಇಲ್ಲಿವರೆಗೂ ನಾವು ಶ್ರೇಷ್ಠ ಭಕ್ತರು ಅಂತ ಯಾರ್ಯಾರನ್ನು ಕರಿತೀವಿ, ಭಕ್ತ ಮಾರ್ಕಂಡೇಯ ಇರ್ಬೋದು, ಭಕ್ತ ಪ್ರಹ್ಲಾದ ಇರ್ಬೋದು, ಯಾರೇ ಆಗಿರ್ಬೋದು, ಎಲ್ಲರೂ ಕೂಡ ಇನ್ನೊಬ್ಬರಿಗೋಸ್ಕರ ಬೇಡಿಕೊಂಡು ಪ್ರಾರ್ಥಿಸಿ ದೊಡ್ಡವರಾದರೆ ಹೊರತು ನನಗೆ ಮನೆ ಕೊಡು, ಬಂಗ್ಲೆ ಕೊಡು, ಕಾರ್ ಕೊಡು, ಹುಡುಗಿ ಕೊಡು, ಹುಡುಗನ ಕೊಡು ಅಂತ ಕೇಳಿದವರು ದೊಡ್ಡ ಭಕ್ತರಾಗೇ ಇಲ್ಲ.